ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡುತ್ತಿದ್ದ ಐದು ಮಂದಿ ಬಂಧನ, ಮೂರು ಕಿಲೋ ನೂರ ಐವತ್ತ ನಾಲ್ಕು ಗ್ರಾಂ ಗಾಂಜಾ ವಶಕ್ಕೆ. ದಾವಣಗೆರೆ ಜಿಲ್ಲಾ ನ್ಯಾಮತಿ ಪೊಲೀಸ್ ಠಾಣಾ ವ್ಯಾಪ್ತಿಯಲ್ಲಿ ಅಕ್ರಮವಾಗಿ ಗಾಂಜಾ ಸಾಗಾಟ ಮಾಡುತ್ತಿದ್ದ ಐದು ಮಂದಿಯನ್ನ ಪೊಲೀಸರು ಬಂಧಿಸಿದ್ದಾರೆ. ಬಂಧಿತರ ವಶದಿಂದ ಒಟ್ಟು ಮೂರು ಕಿಲೋ ನೂರ ಐವತ್ತ ನಾಲ್ಕು ಗ್ರಾಂ ಗಾಂಜಾ, ಅಂದಾಜು ಮೌಲ್ಯ ಸುಮಾರು ಮೂರು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ, ಮೂರು ಮೊಬೈಲ್ ಫೋನ್ಗಳು ಹಾಗೂ ಎರಡು ಬೈಕ್ಗಳನ್ನು ವಶಪಡಿಸಿಕೊಳ್ಳಲಾಗಿದೆ. ದಿನಾಂಕ ಒಂದು ನವೆಂಬರ್ ಎರಡು ಸಾವಿರದ ಇಪ್ಪತ್ತೈದರಂದು ಪೊಲೀಸ್ ನಿರೀಕ್ಷಕರಾದ ರವಿ ಎನ್ಎಸ್ ಅವರಿಗೆ ಬಂದ ಖಚಿತ ಮಾಹಿತಿ ಆಧಾರದ ಮೇಲೆ ಹೊನ್ನಳ್ಳಿ ಶಿವಮೊಗ್ಗ ರಸ್ತೆ ಬದಿಯಲ್ಲಿರುವ ಕಲ್ಬಿಗಿರಿ ರಂಗನಾಥ ಸ್ವಾಮಿ ದೇವಸ್ಥಾನದ ಹತ್ತಿರದ ಕಾಡು ಪ್ರದೇಶದಲ್ಲಿ ಪೊಲೀಸರು ದಾಳಿ ನಡೆಸಿದರು. ಅಲ್ಲಿ ಬೈಕ್ಗಳನ್ನು ನಿಲ್ಲಿಸಿಕೊಂಡು ಕುಳಿತಿದ್ದ ಕೆಲವು ವ್ಯಕ್ತಿಗಳಿಂದ ಮೂರು ಪ್ಲಾಸ್ಟಿಕ್ ಕವರ್ಗಳಲ್ಲಿ ಗಾಂಜಾ ಪತ್ತೆಯಾಯಿತು. ಪರಿಶೀಲನೆ ವೇಳೆ ಅವರು ಈ ಗಾಂಜಾವನ್ನ ಶಿವಮೊಗ್ಗದಿಂದ ತರಲಾಗಿದ್ದು, ನ್ಯಾಮತಿ ಮತ್ತು ಹೊನ್ನಳ್ಳಿ ಭಾಗಗಳಲ್ಲಿ ಹೆಚ್ಚಿನ ಬೆಲೆಗೆ ಮಾರಾಟ ಮಾಡಲು ಯತ್ನಿಸುತ್ತಿದ್ದೇವೆ ಎಂದು ಒಪ್ಪಿಕೊಂಡಿದ್ದಾರೆ. ಬಂಧಿತರ ವಿವರಗಳು ಹೀಗಿವೆ: ಅರ್ಬಾಜ್ ಖಾನ್, ಶಂಕರ್ ನಾಯ್ಕ ಮತ್ತು ಮೊಹಮ್ಮದ್ ಹುಸ್ನೈನ್ ರಜಾ ಅಲಿಯಾಸ್ ಮುದಾಸಿರ್, ಜಾಫರ್ ಸಾದಿಕ್ ಮತ್ತು ಮೊಹಮ್ಮದ್ ರೂಹಿತ್ ಅಲಿಯಾಸ್ ರೋಹಿತ್. ಇವರು ಶಿವಮೊಗ್ಗ ಮತ್ತು ನ್ಯಾಮತಿ ಪ್ರದೇಶದ ನಿವಾಸಿಗಳಾಗಿದ್ದಾರೆ. ಈ ಸಂಬಂಧ ನ್ಯಾಮತಿ ಪೊಲೀಸ್ ಠಾಣೆಯಲ್ಲಿ ಎನ್ಡಿಪಿಎಸ್ ಕಾಯ್ದೆಯಡಿ ಗುನ್ನೆ ನಂಬರ್ ಇನ್ನೂರ ತೊಂಬತ್ತೈದು ಬಾರ್ ಎರಡು ಸಾವಿರದ ಇಪ್ಪತ್ತೈದರಂತೆ ಪ್ರಕರಣ ದಾಖಲಾಗಿದೆ. ಕಾರ್ಯಾಚರಣೆಯನ್ನು ಹೆಚ್ಚುವರಿ ಪೊಲೀಸ್ ಅಧೀಕ್ಷಕ ಪರಮೇಶ್ವರ್ ಹೆಗಡೆ ಮತ್ತು ಚನ್ನಗಿರಿ ಸಹಾಯಕ ಪೊಲೀಸ್ ಅಧೀಕ್ಷಕ ಸ್ಯಾಮ್ ವರ್ಗೀಸ್ ಐಪಿಎಸ್ ರವರ ಮಾರ್ಗದರ್ಶನದಲ್ಲಿ ನಡೆಸಲಾಗಿದೆ. ಈ ಕಾರ್ಯಾಚರಣೆಯಲ್ಲಿ ರವಿ ಎನ್ಎಸ್ ಮತ್ತು ಪಿಎಸ್ಐ ಹೊಳಬಸಪ್ಪ ಹೋಳಿ ಹಾಗೂ ನ್ಯಾಮತಿ ಠಾಣೆಯ ಸಿಬ್ಬಂದಿಗಳಾದ ಮಂಜಪ್ಪ, ಮಲ್ಲೇಶಪ್ಪ ಮತ್ತು ತೀರ್ಥಪ್ಪ ಮತ್ತು ವಿಕ್ರಮ್, ಚಂದ್ರಶೇಖರ್ ಮತ್ತು ನಾಗರಾಜು ನಾಯ್ಕ, ಶಿವರಾಜ್, ಆನಂದ್ ಮತ್ತು ಚನ್ನೇಶ್ ಭಾಗವಹಿಸಿದ್ದರು. ಇನ್ನು ದಾವಣಗೆರೆ ಜಿಲ್ಲಾ ಪೊಲೀಸ್ ಅಧೀಕ್ಷಕಿ ಉಮಾ ಪ್ರಶಾಂತ್ ರವರು ಕಾರ್ಯಾಚರಣೆಯಲ್ಲಿ ಭಾಗವಹಿಸಿದ ಸಿಬ್ಬಂದಿಯನ್ನ ಶ್ಲಾಘಿಸಿದರು. ಇನ್ನು ನ್ಯಾಮತಿ ಪೊಲೀಸ್ ಇಲಾಖೆಯ ಈ ಕ್ರಮವು ಅಕ್ರಮ ಮಾದಕ ವಸ್ತುಗಳ ವ್ಯಾಪಾರವನ್ನ ತಡೆಗಟ್ಟುವಲ್ಲಿ ಮತ್ತೊಂದು ಯಶಸ್ವಿಯ ಹೆಜ್ಜೆಯಾಗಿದೆ. ವರದಿ ದೇವರಾಜ್ ಕೆ ನೆಲ್ಲಿಹಂಕಲು, NKS TV, ದಾವಣಗೆರೆ.